ಎಲ್ಲ ಬರೀ ಡೂಪ್ಲಿಕೇಟ್.
ದೊಡ್ಡಣ್ಣ ಫಾರ್ಮ್ ಬಾಳೆಹಣ್ಣು ನ್ಯಾಚುರಲ್, ಕಂಪ್ಲೀಟ್ ಕಂಪ್ಲೀಟ್ ನ್ಯಾಚುರಲ್ ಹಣ್ಣು. ರುಚಿ ಹೇಗಿದೆ ನೋಡೋಣ.
ರುಚಿ ತುಂಬಾ ಚೆನ್ನಾಗಿರ್ತದೆ. ಆಗಿದೆ ನೋಡಿ, ಎಲ್ಲ ಎಲ್ಲ ಶುರುವಾಗಿದೆ.
ತೋರಿಸಿ ಸ್ವಲ್ಪ. ಲಕ್ಷ್ಮಣ ಫಲ, ನಾವು ಸೀತಾಫಲ ನೋಡಿದ್ವಿ, ಲಕ್ಷ್ಮಣ ಫಲವನ್ನ ನೋಡಿರ್ಲಿಲ್ಲ ಜಾಸ್ತಿ, ಗೊತ್ತಿದೆ.
ಲಕ್ಷ್ಮಣ ಫಲ. ಹೌದೌದು, ಗೊತ್ತಿದೆ ಕೆಲವ್ರಿಗೆಲ್ಲ, ಆದ್ರೆ ನಿಮಗೆ ಪಾಪ ಹಿಂದಿರ್ಬೋದು ಅಷ್ಟೇ.
ಹೌದು ನೋಡಿ, ನೇರವಾಗಿ ಲಕ್ಷ್ಮಣ ಫಲನ ಇವತ್ತು ನಾನು ನೇರವಾಗಿ ನೋಡ್ತಾ ಇರೋದು ಇವತ್ತೇ ಅಣ್ಣ ನಾನು.
ಹೌದಾ, ಪಾಪ ನೀವು ನೋಡ್ತಾ ಇದ್ದೀರಿ ನೋಡಿ. ಯಾವುದೇ ಜೀವಿ ಆಗಿರ್ಬೋದು, ಏನೇ ಆಗಿರ್ಬೋದು, ಶ್ರಮ ಇಲ್ದಿರ ನಿದ್ದೆ ಬರಲ್ಲ, ಶ್ರಮ ಇಲ್ದಿರ ಹೊಟ್ಟೆ ಹಸಿವಾಗೋದಿಲ್ಲ, ಶ್ರಮ ಇಲ್ದಿರ ಆರೋಗ್ಯ ಚೆನ್ನಾಗಿರ ಚೆನ್ನಾಗಿರಕ್ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಶ್ರಮ ಬಿದ್ರೇನೆ ಮನ್ಸನ್ ಶರೀರ ಆರಾಮಾಗಿರ್ತದೆ.
ವೀಕ್ಷಕರೇ, ಇದು ದೊಡ್ಡಣ್ಣವರ ಬಾಳೆ ತೋಟ. ನಾನು ಕೂಡ ಮಲೆನಾಡಿನ ಭಾಗದಿಂದ ಬಂದಿರು ಬಂದಿರುವಂಥವನು. ಸೊ ನಾನು ನೋಡಿದ್ದೀನಿ, ಬಟ್ ಇಷ್ಟೊಂದು ಅಂತರ, ಒಂದು ಮರದಿಂದ ಇನ್ನೊಂದು ಮರಕ್ಕೆ, ಒಂದು ಅಂಚಿಂದ ಇನ್ನೊಂದು ಅಂಚಿಗೆ ಇಷ್ಟು ಅಂತರವನ್ನು ನೋಡಿರಲಿಲ್ಲ. ಅಣ್ಣ, ಯಾವ ಕಾರಣಕ್ಕಾಗಿ ಇಷ್ಟು ಅಂತರವನ್ನು ನೀವು ಇಟ್ಟು ಇದನ್ನು ಬೆಳೆಸ್ತಿದ್ದೀರಾ?
ಇದು ಬೇರೆ ಬಾಳೆಗಳು ಒಂದ್ ವರ್ಷ ಒಂದ್ ಎರಡು ವರ್ಷಕ್ಕೆ ಮುಗ್ದೋಗ್ತವೆ ಇವು ಬಾಳೆಗಳು.
ಹಾ
ಈ ಸುಮಾರು ಎಂಟು ಹತ್ತು ವರ್ಷ ಏನೂ ಆಗೋದಿಲ್ಲ, ಹತ್ತು ವರ್ಷ ಹನ್ನೆರಡು ವರ್ಷ ಏನೂ ಆಗೋದಿಲ್ಲ ಈ ಬಾಳೆ.
ಹಾ ಹಾ
ಯಾಕೆಂದರೆ ಗಾಳಿ ಬೆಳಕು ಎರಡೂ ಇರ್ತದೆ ಒಂದನೇದು.
ಹ್ಮ್
ಎರಡನೇದೇನು ಅಂದರೆ ನಾವು ಆ ಲೈನ್ಗೆ ಡ್ರೈನೇಜ್ ಮಾಡಿ, ಡ್ರೈನೇಜ್ಗೆ ನಾವು ಈ ಗೊಬ್ಬರಗಳು ಅದು ಇದು ತರಗುಗಳು ಮೊಟ್ಟೆ ಚಿಪ್ಪು ಏನೇ ಸಿಕ್ಕಲಿ ಎಲ್ಲ ಪದಾರ್ಥವನ್ನು ತಗೊಂಡು ಹಾಕಿ ಅದರಲ್ಲಿ ಬಾಳೆ ಸೊಸೆ ನೆಟ್ಟಿರೋ ದೆಸೆಯಿಂದ ಯಾವಾಗೂ ಎರೆಹುಳ ಗೊಬ್ಬರಗಳು ಅದಕ್ಕೆ ದೊರಕ್ತಾನೆ ಇರ್ತದೆ.
ಹ್ಮ್
ಎರೆಹುಳ ಜಾಸ್ತಿ ಆಯ್ತವೆ ತರಗ್ ತಿನ್ನೋಕ್ಕೆ, ಮತ್ತು ಅದು ಇದು ವೇಸ್ಟ್ಗಳು ತಿನ್ನೋಕ್ಕೆ ಜಾಸ್ತಿ ಎರೆಹುಳ ಆಗಿ ಆಗ ಭೂಮಿನಲ್ಲಿ ಲೂಸು ಅಂದರೆ ಮೆತ್ತನೆ ಉತ್ಪಾದನೆ ಮಾಡಿಕೊಂಡು ಬೇರು ಸಲೀಸಾಗೋಗಿ ಬಾಳೆ ಗಿಡಕ್ಕೆ ಏನೂ ತೊಂದರೆ ಇಲ್ದಂಗೆ, ರೋಗ ರುಜಿನ ಇಲ್ದಂಗೆ ಬೆಳೆಯೋಕ್ಕೆ ಇದೊಂಥರ ಇದು ಇಷ್ಟು ದೊಡ್ಡದಾಗಿ ಇರಲೇಬೇಕು.
ಹ್ಮ್ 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 ಯಾವ ಜಾತಿಯ ಬಾಳೆಹಣ್ಣು ಇದು?
ಇದು ಇದೇನೆ ಪಚ್ಚ ಬಾಳೆ, ಇದು ಏಲಕ್ಕಿ ಬಾಳೆನೆ.
ಹ್ಮ್
ಯಾವುದೇ ಬಾಳೆ ಆದರೂ ಸರಿನೇ ನೀವು ಈ ಥರ ಮಾಡಿ ಬೇಕಾದ್ರೆ ನಿಮ್ಮ ಮಧ್ಯದಲ್ಲಿ ಬೇರೆ ಬೆಳೆ ಮಾಡಿಕೊಂಡು ಏನು ಬೆಂಡೆಕಾಯೋ ಯಾವುದೋ ತರಕಾರಿಗಳು ಬೆಳೆದು ಅದ್ರ ವೇಸ್ಟ್ ಎಲ್ಲ ತೊಗೊಂಡು ಅದ್ರ ಬುಡಕ್ಕೆ ಹಾಕಿ ಇನ್ನೂ ಫಲವತ್ತು ಹೆಚ್ಚಿಗೆ ಮಾಡ್ಬೋದು.
ಹ್ಮ್ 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 ಹ್ಮ್
ನೀರು ಕೂಡ ಅಷ್ಟೇ, ಜಾಸ್ತಿ ನೀರನ್ನು ನಾವು ಬಿಡ್ತಾ ಇಲ್ಲ ಇವಕ್ಕೆ.
ಹ್ಮ್
ಬೇರೆಯವ್ರು ಮಾಡಿದ ಕಾಲೇ ಮೇಲೆ ನೀರುಗಳು ತಿರುಗಿಸ್ಬಿಡ್ತಾರೆ.
ಹ್ಮ್
ನೋಡಿ, ನೀರು ನಿಮ್ಗೆ ವಾತಾವರಣ ಏನು ಕಾಣಲ್ಲ.
ಹೌದು.
ಡ್ರಿಪ್ಪಲ್ಲಿ ಮಾತ್ರ ಇದರಲ್ಲಿ ರವಟ್ ಹೆಚ್ಚು ಕಡಿಮೆ ಒಂದು ಕಾಲು ಗಂಟೆ ಇಲ್ಲ ಅರ್ಧ ಗಂಟೆ ನಾವು ಮಾತ್ರ ನೀವು ನೀರು ಬಿಡ್ತೀವಿ ಅಷ್ಟೇ ಇದಕ್ಕೆ.
ಹಾ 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 ಹಾ
ನೋಡಿ ಎಷ್ಟು ಆರೋಗ್ಯಕರವಾಗವೆ, ಯಾವುದೇ ರಾಸಾಯನಿಕಗಳಿಲ್ದಿರ. ಈಗ ನಾನು ಜೀವಾಮೃತ ಮಾಡಿ ಹಾಕ್ತಾ ಇದ್ದೆ ನಾನು, ಅದು ಮಾಡ್ತಾ ಇಲ್ಲ ಇವಾಗ.
ಹಾ
ನಮ್ಮ ಮನೇಲಿ ಗಂಜಲ ಸಿಗ್ತದೆ, ಒಂದು ಗುಂಡಿ ಇದೆ, ಗಂಜಲ ತೊಗೊಂಬಂದು ಅಲ್ಲಲ್ಲಲ್ಲ ಸ್ವಲ್ಪ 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 ಗಂಜಲಗಳು ಹಾಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಇನ್ನೇನು ಹಾಕ್ಲಿಲ್ಲ. ನೋಡಿ ಗಿಡ ನೋಡಿದ್ರೆ ನಿಮ್ಗೆ ಕಾಣುತ್ತೆ, ನಂಬರ್ ಒನ್ ಆರೋಗ್ಯಕರವಾಗವೆ.
ಹ್ಮ್ ಹ್ಮ್
ನೋಡಿ, ನಂಬರ್ ಒನ್ ಆರೋಗ್ಯಕರವಾಗ ಗಿಡಗಳು.
ತರಕಾರಿ ಟೊಮೆಟೊನು ಬೆಳೆದಿದ್ದೀರಾ?
ಟೊಮೊಟೊನು ಅದೇ ಒಳಗಡೆ ಇದೆ.
ಹ್ಮ್
ಬೇರೆ ತರಕ ಕುಂಬಳ ಗಿಡ ಅಂತ ಅದೆಲ್ಲ ಆ ಕಡೆ ಸೈಡೆಲ್ಲ ಹಾಕಿದ್ದೀವಿ.
ಹ್ಮ್
ತರಕಾರಿನೂ ಕೂಡ ಬೆಳ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಈ ಬಾಳೆ ಗಿಡ ಬೇಗ ಹೋಗಲ್ಲ, ಅಲ್ಲಿವರೆಗೂ ಬರ್ತಾನೇ ಇರ್ತದೆ ಗೊನೆಗಳು.
ಹ್ಮ್
ಹತ್ತು ವರ್ಷ ಗಂಟ ಗೊನೆಗಳು ಬರ್ತಾ ಇರ್ತದೆ, ಲಾಭ ಲಾಭ ಇರ್ತದೆ.
ಹ್ಮ್ ಹ್ಮ್
ಇದೊಂದೇ ಜಾಗ ಮಾಡಲಿಲ್ಲ, ಇನ್ನೊಂದು ತಾವು ಕರ್ಕೊಯ್ತೀನಿ ನಿಮಗೆ.
ಹ್ಮ್
ಅಲ್ಲಲ್ಲ ಹಂತಂತವಾಗಿ ಹಂತಂತವಾಗಿ ಈ ಥರ ಬಾಳೆಗಳನ್ನೆಲ್ಲ ಬೆಳ್ಕೋತಾ ಇದೀವಿ.
ಹ್ಮ್
ಸುಮಾರು ಐದು ವರ್ಷದ ಬಾಳೆ ಗಿಡನೂ ತೋರಿಸ್ತೀನಿ ನಿಮ್ಗೆ, ಎಂಟು ವರ್ಷದ ಬಾಳೆ ಗಿಡನೂ ತೋರಿಸ್ತೀನಿ, ಜಾಗ ತೋರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಈ ಥರ ಮಾಡ್ಕೊಂಡಾಗ ರೈತ ದಿನಾ ಕೆಲಸ ಮಾಡೋ ಅವಶ್ಯಕತೆನೂ ಇಲ್ಲ, ನೀರು ಕಟ್ಟೋ ಅವಶ್ಯಕತೆನೂ ಇಲ್ಲ.
ಹ್ಮ್ ಹ್ಮ್
ಇನ್ನೇನಿದ್ರು ನಮ್ಮದು ಗೊನೆ ಕತ್ತರಿಸ್ಕೊಳ್ಳೋದೊಂದು ಬಿಟ್ಟರೆ, ವೇಸ್ಟೇಜ್ ತೊಗೊಂಬಂದು ಅದು ಬುಡಕ್ಕೆ ಬಿಸಾಕೋದು ಬಿಟ್ಟರೆ ಇನ್ನೇನು ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಿಸಾಕ್ತಾ ಇರ್ತಾರೆ ನೋಡಿ, ತರ್ಗಳು ಅದು ಇದು ನೋಡಿ, ಇಲ್ಲಿ ಏನಾನ ಗಿಡ ಗೆಂಡೆಗಳು, ವೇಸ್ಟ್ಗಳು ನೋಡಿ ಇಲ್ಲಿ.
ಹ್ಮ್ ಹ್ಮ್
ಈ- ಇಂಥ ಏನಾನ ಪುಳ್ಳೆ ಪೊಳ್ಳೆ ಸಿಕ್ಕಿದ್ರೆ ನಮ್ಮ ರೈತ ಬೆಂಕಿ ಹಾಕ್ಬಿಡ್ತಾನೆ.
ಹ್ಮ್ ಹೌದು ಹೌದು ಹೌದು
ಆ ಬೆಂಕಿ ಉರಿಬೇಕಂದ್ರೆ ಗ್ಯಾಸಲ್ಲಿ ಅಷ್ಟು ಬೆಂಕಿ ಉರಿಸ್ಬೇಕಾದ್ರೆ ಎಷ್ಟು ಪವರ್ ಬೇಕು ಹೇಳಿ?
ಹೌದು
ಅಷ್ಟು ಪವರ್ನ ನಾಶ ಮಾಡ್ತಾ ಇರ್ತಾನೆ.
ಹೌದು ಹೌದು
ಯಾವ್ದೊಂದಕ್ಕೂ ಬೆಂಕಿ ಹಾಕ್ಬಾರ್ದು, ಮುಳ್ಳು ಸಿಕ್ಕಿದ್ರು ಕೂಡ ಬೆಂಕಿ ಹಾಕ್ಬಾರ್ದು.
ಹ್ಮ್
ರೈತ ಒಂದ್ ತಾವು ತಗೊಂಡು ಗುಡ್ಡೆ ಹಾಕಾರ ಅಲ್ಲೇ ಗೆದ್ಲತ್ತಿ ಇಲ್ಲ ಎರೆಹುಳ ತಿಂದು ಅದು ಫಲವತ್ತು ಮಾಡ್ತದೆ ಹಬ್ಬ ಜಾಗನ.
ಹ್ಮ್ ಹ್ಮ್ ಹ್ಮ್
ಬರೋವೆ ಏನು ಸುತ್ತವೆ. ಇದು ನಾಲ್ಕು ವರ್ಷದಿಂದನೂ ಕೂಡ ಒಂದೇ ಸಮ ಬರ್ತಾನೆ, ನಿಲ್ಲಲ್ಲ ಇವು.
ಹ್ಮ್ ಹ್ಮ್
ಆದ್ರೆ ಒಂದೇ ಬ್ಯಾಚ್ ಮಾಡ್ತಾರಲ್ಲ ಅವರು, ಅವ್ರದ್ದೇನಿದ್ರು ಒಂದ್ಸತಿ ಕಟ್ ಮಾಡಿದ್ರೆ ಇನ್ನು ಬರೋ ವರ್ಷವೇ.
ಹೌದು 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 ಹೌದು
ಆದ್ರಿಂದನೇ ರೈತ ಬೆಲೆಗಳು ಕಳ್ಕೊಂಡು ಆ, ಸುಸ್ತಾಗಿ ಕ ಆಗದ್ ಖರ್ಚು ಬರಲ್ಲ ಅಂತ ಒದ್ದಾಡ್ತಾವನೆ.
ಹಾಂ
ಇಂಥ ಒಂದು ಪದ್ಧತಿ ಮಾಡ್ಕೊಬಿಟ್ಟ ಅಂದ್ರೆ ಎನಿ ಟೈಮ್ ಬಾಳೆ ಇರ್ತದೆ.
ಹಾಂ
ಯಾವಾಗ ರೇಟ್ ಬಿದ್ದೋಗೋ ಟೈಮಲ್ಲಿ ಹೋದ್ರೋಗ್ಲಿ ಬಿಡಿ, ರೇಟ್ ಬರೋ ಟೈಮಲ್ಲಿ ಅವನಿಗೂ ಸಿಗ್ತದಲ್ಲ.
ಹ್ಮ್ ಹೌದು.
ಆದ್ರೆ ಹಂಗ್ ಮಾಡಲ್ಲ. ಈ ಒಬ್ಬ ರೈತ ಎಲ್ಲ ಬಂಡವಾಳ ಹಾಕ್ಬಿಟ್ಟು ಇಷ್ಟು ಬತ್ತದನ್ನ ಕಾಯ್ಕೊಂಡಿರ್ತಾರೆ, ರೇಟ್ ಬಿದ್ದೋಗೋದು ಮುಳುಗೋಗ್ಬಿಡ್ತಾನೆ, ಅಳ್ತಾ ಇರ್ತಾನೆ ಅವಾಗ.
ಹ್ಮ್ ಹ್ಮ್
ಅಂತ ಅವಶ್ಯಕತೆ ಇಲ್ವೇ ಇಲ್ಲ. ಇದು ಎನಿ ಟೈಮ್ ಗೊನೆ.
ಅಂದ್ರೆ ಒಂಥರ ಈ ಸಾಲ ತಗೊಂಡು ಇನ್ಸ್ಟಾಲ್ಮೆಂಟ್ ಕಟ್ಟೋ ತರ, ಇ ಎಂ ಐ ಕಟ್ಟೋ ತರ ಹಂಗ್ ಮಾಡ್ಕೊಂಡ್ಬಿಟ್ಟಾರ ಜೀವನ ಪದ್ಧತಿನ.
ಹೌದೌದು ಹೌದು ಹೌದೌದು ಹೌದು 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 ಕರೆಕ್ಟ್.
ಅಂದ್ರೆ ಯಾವತ್ತೂ ಕೂಡ ಖಾಲಿ ಆಯ್ತು ಅಂತ ಇರಬಾರ್ದು ಜೀವನದಲ್ಲಿ.
ಖಾಲಿ ಆಯ್ತು ಅನ್ನೋ ಗೊನೆಗಳು ಮಾತೇ ಇಲ್ಲ.
ಹೌದು, ಪ್ರತಿದಿನ ಎರಡ್ ಸಾವಿರ ರೂಪಾಯಿ ದುಡ್ಡು
ಹಾ, ಖಾಲಿ ಪ್ರತಿದಿನ ಒಂದ್ ಎಕರೆ ಬಾಳೆ ಈ ತರ ಮಾಡಿದ್ರೆ ಪ್ರತಿದಿನ ನಾನು ಅಂದಾಜ್ ಪ್ರಕಾರದಲ್ಲಿ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಆಯ್ತದೆ.
ಹಾ ಹಾ
ನಾನು ಸರಾಸರಿ ಎರಡ್ ಸಾವಿರ ರೂಪಾಯಿ ಅಂತ ಹೇಳ್ತೀನಿ.
ಹಾ ಹಾ
ನೋಡಿ, ಇಲ್ಲೊಂದು ಗೊನೆ ಕತ್ತರಿಸಿಟ್ಟಿದ್ದೀನಿ, ಅಲ್ಲೆರಡು ಗೊನೆ ಕತ್ತರಿಸಿಟ್ಟಿದ್ದೀನಿ ನೋಡಿ.
ಹ್ಮ್ ಇದೆಲ್ಲ ಕೆಜಿ ಲೆಕ್ಕದಲ್ಲಿ ಗೊನೆ ಅಲ್ಲ?
ಕೆಜಿ. ಹೌದೌದು ಹೌದು, ಕೆಜಿ ಲೆಕ್ಕದಲ್ಲಿ ನಾವು ಇದು ಮಾಡ್ಬೇಕು. ತಗೊಳ್ಳಿ ಹಣ್ಣು ತಿನ್ನಿ. ಹಾ, ಒಳ್ಳೆ ಹಣ್ಣು, ಯಾಕೆಂದ್ರೆ ಇದು ಒರಿಜಿನಲ್ ಹಣ್ಣು ಇದು. ಅಲ್ಲಿ ಅವರು ಎಲ್ಲ ಬರೀ ಡೂಪ್ಲಿಕೇಟ್.
ದೊಡ್ಡಣ್ಣ ಫಾರ್ಮ್ ಬಾಳೆಹಣ್ಣು, ನ್ಯಾಚುರಲ್, ಕಂಪ್ಲೀಟ್ ಕಂಪ್ಲೀಟ್ ನ್ಯಾಚುರಲ್ ಹಣ್ಣು. ರುಚಿ ಹೇಗಿದೆ ನೋಡೋಣ.
ರುಚಿ ತುಂಬಾ ಚೆನ್ನಾಗಿರ್ತದೆ. ಮಾಗ್ಬೇಕು ಇನ್ನು, ಮಾಗ್ಬಿಟ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತದೆ.
ರುಚಿ ಅದ್ಭುತವಾಗಿದೆ. ನಾನು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅನ್ಸುತ್ತೆ, ಬಹುಶಃ ಇದನ್ನ ತಿಂದವರಿಗೆ ಅದರ ರುಚಿ ಗೊತ್ತು.
ಹಾ,
ಬಹಳ ಚೆನ್ನಾಗಿದೆ. ನಾವು ಅಂಗಡಿಗಳಲ್ಲಿ ತಿಂತೀವಿ, ಸಿಟಿಲಿ ತಿಂತೀವಿ, ಆದ್ರೆ ಈ ಫಾರ್ಮ್ ಇಂದ ಬಂದಿರುವಂತದಕ್ಕೂ ನೈಸರ್ಗಿಕವಾಗಿ ಗೊಬ್ಬರ ಹಾಕಿ ನೈಸರ್ಗಿಕ ಗೊಬ್ಬರದಿಂದ ಬೆಳೆಸಿ ನೀರ್ ಹಾಕಿ ಬೆಳೆಸೋದಕ್ಕೂ ವ್ಯತ್ಯಾಸ ಇದೆ. ಆ ರುಚಿ ನಮ್ಗೆ ಇವಾಗ ಅನುಭವಕ್ಕೆ ಬರ್ತಾ ಇದೆ.
ಅಲ್ಲ, ಬಾಳೆಲಿ ನೋಡಿ, ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ನಿಮ್ ಮೊದ್ಲೇ ಒಂದ್ ಸತ್ಯ ಹೇಳ್ದೆ ನಾನು.
ಬಹಳ ಚೆನ್ನಾಗಿ.
ಒಂದು, ಭೂಮಿಗೆ ರಾಸಾಯನಿಕ ಮತ್ತೆ ಕ್ರಿಮಿನಾಶಕ. ಬಾಳೆ ಗಿಡ ಬೆಳೆಸ್ಬೇಕಾದ್ರೆ ಎಲ್ಲ ಔಷಧಿಗಳು ಹಾಕಿ ಬೆಳೆಸ್ತಾರೆ. ಮತ್ತೆ ಇದು ಕಾಯಿ ಬತ್ತು ಅಂದ್ರೆ ಸೇನಿಂಗ್ ಬರಕ್ಕೆ ಅಂತ ಹೇಳಿ ಒಂದು ಔಷಧಿ ಸಾವ್ತಾರಂತೆ, ಈ ಕಾಯಿಗಳ ಸೇನಿಂಗ್ ಬರಕ್ಕೆ. ಅದಾದ್ಮೇಲೆ ಇದು ಬೇಗ ಹಣ್ಣಾಗ್ಲಿ ಅಂದ್ಬಿಟ್ಟು ಒಂದು ಕೆಮಿಕಲ್ ಹಾಕಿ ಬೇಗ ಹಣ್ಣು ಮಾಡ್ತಾರೆ, ನ್ಯಾಚುರಲ್ ಆಗಿ ಹಣ್ಣು ಮಾಡಲ್ಲ.
ಹ್ಮ್ ಹ್ಮ್
ಆದ್ರೇನು ಇದು ಪೂರ್ತಿ ಬೆಳೆದಿರ್ತದೆ ಅಂತ ಬೇರೆ ಫಾರಮ್ಗೆ ನೀವು ಹೋದ್ರೆ ಬರೀ ವಿಷದಲ್ಲೇ ಬೆಳೆದಿರ್ತದೆ ಬಾಳೆಹಣ್ಣು ಅಂತ.
ಹ್ಮ್ ಹ್ಮ್
ಅಂತ ಆಹಾರ ತಿನ್ಬಿಟ್ಟು ನಾವು ಆರೋಗ್ಯ ಚೆನ್ನಾಗಿರ್ಬೇಕು, ಮತ್ತೆ ನಾವು ಎಲ್ಲಾದ್ರಲ್ಲೂ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡಿದ್ರೆ ಎಲ್ಲಿಂದ ಬರಕ್ ಸಾಧ್ಯ ಅದು?
ಹ್ಮ್ ಹೌದು.
ಒಂದೇ ಗಾದೆ ಹೇಳೋರು ಕನ್ನಡದವರು, ಮಾಡೋದುಂಡೋ ಮಾರಾಯ ಅಷ್ಟೇ, ನೀನೇನ್ ಮಾಡ್ತೀಯೋ ಅದೇ ಉಣ್ಣು ಅಂತ ಹೇಳ್ತಾರೆ. ತಗೊಳ್ಳಿ, ಇಲ್ಲಿ ಗಂಟ ತಿನ್ನಿ, ಅಕ್ಕಿ ಕಡ್ದಿದೆ ಅಲ್ಲಿ.
ಅಂದ್ರೆ ಅದರ ಅರ್ಥ ಶಿವ ಮಾತ್ರ ವಿಷವನ್ನ ಕುಡಿದು ಬದುಕೋಕ್ ಸಾಧ್ಯ. ಮನುಷ್ಯ ಕಂಪ್ಲೀಟ್ ಆಗಿ ಒಳ್ಳೆ ಆಹಾರವನ್ನೇ ತಿನ್ಬೇಕು. ವಿಷವನ್ನ ಕುಡಿದು ನೀನು ಹಾಸ್ಪಿಟ್ಲಿಗೆ ಹೋಗ್ತೀನಿ, ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಸಾಧ್ಯ ಇಲ್ಲ. ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಆಹಾರ ಆಹಾರ ಶುದ್ಧವಾಗಿ ಆರೋಗ್ಯಕರವಾಗಿದ್ರೆ ಮಾತ್ರ ಆರೋಗ್ಯ ಚೆನ್ನಾಗಿರುತ್ತೆ.
ಆಹಾರ ಚೆನ್ನಾಗಿರ್ಬೇಕು. ಎಷ್ಟು ಗಂಟೆ ತಿನ್ನಿ ಅಲ್ಲಿ ಅಕ್ಕಿ ಕಡ್ದಿದೆ ಗಿಣಿ.
ಹ್ಮ್ ಓಡಾಡಿ ನೆಮ್ಮದಿ ಆಯ್ತು ಇವತ್ತು ನಿಜವಾಗ್ಲು.
ಅದು ಇವತ್ತು ಒಂಥರ ಪಾಪ ನಿಮಗೆ ನೆಮ್ಮದಿ ಆಗಿದೆ ನೋಡಿ, ಅದೇ ಸಂತೋಷ. ಲಕ್ಷ್ಮಣ್ ಫಲ ಇದು ಮೊನ್ನೆಲ್ಲ ಬಿಡ್ತು, ಆಗಲೇ ತಿರ್ಗಾ ಲಕ್ಷ್ಮಣ್ ಫಲ ತಿರ್ಗಿ ಶುರುವಾಗಿದೆ ನೋಡಿ, ಎಲ್ಲ ಎಲ್ಲ ಶುರುವಾಗಿದೆ ಲಕ್ಷ್ಮಣ ಫಲ.
ಲಕ್ಷ್ಮಣ ಫಲ ತೋರಿಸಿ ಸ್ವಲ್ಪ. ಲಕ್ಷ್ಮಣ ಫಲ ನಾವು ಸೀತಾಫಲ ನೋಡಿದ್ವಿ, ಲಕ್ಷ್ಮಣ ಫಲವನ್ನ ನೋಡಿರ್ಲಿಲ್ಲ ಜಾಸ್ತಿ, ಗೊತ್ತಿದೆ.
ಹೌದೌದು, ಗೊತ್ತಿದೆ ಕೆಲವ್ರಿಗೆಲ್ಲ, ಆದ್ರೆ ನಿಮಗೆ ಪಾಪ ಇದಿರ್ಬೋದು ಅಷ್ಟೇ.
ಹೌದು ನೋಡಿ, ನೇರವಾಗಿ ಲಕ್ಷ್ಮಣ ಫಲನ ಇವತ್ತು ನಾನು ನೇರವಾಗಿ ನೋಡ್ತಾ ಇರೋದು ಇವತ್ತೇ ಅಣ್ಣ ನಾನು.
ಹೌದಾ, ಪಾಪ ನೀವು ನೋಡ್ತಾ ಇದ್ದೀರಿ. ಇಷ್ಟು ಕ್ಯಾನ್ಸರ್ಗೆಲ್ಲ ತುಂಬ ಒಳ್ಳೆ ಔಷಧ ಇದು ಹಣ್ಣು.
ಹ್ಮ್ ಹ್ಮ್ ಹ್ಮ್
ಅನ್ ಸೀಸನಲ್ಲಿ ಸುಮಾರು ನಾನ್ನೂರ ಐನೂರು ರೂಪಾಯಿ ಕೆ ಜಿ ಇರ್ತದೆ.
ಹ್ಮ್
ಕೆಲವು ಟೈಮಲ್ಲಿ ನೂರೈವತ್ತು ರೂಪಾಯಿ ಆದರೂ ಫಿಕ್ಸ್ ಆಗಿರ್ತದೆ, ನೂರೈವತ್ತರಿಂದ ಇನ್ನೂರು ರೂಪಾಯಿ ಇರ್ತದೆ ಇದ್ರದ್ದು ಹಣ್ಣು.
ಹ್ಮ್ ಹ್ಮ್ ಎಷ್ಟು ಮರಗಳಿದಾವೆ?
ಇಂಥ ಒಂದು ಹತ್ತಾರು ಮರಗಳ ಅಲ್ಲಲ್ಲೇ ಇವೆ.
ಹಾ,
ಹಾಂ, ಅಲ್ಲಲ್ಲೇ ಇವೆ. ನಿಮಗೆ ಚಕ್ಕೆ, ನಾವು ದಾಲ್ಚಿನ್ನಿ ಅಂತೀವಲ್ಲ, ಚಕ್ಕೆಯಿಂದ ಹಿಡಿದು ಮತ್ತೆ ಸೇಬನ್ನು ತಿಂದಿದ್ದೀವಿ ಈ ನಾವು.
ಲಕ್ಷ್ಮಣ ಫಲ. ಜೈ ಶ್ರೀರಾಮ್.
ಈ ಸತಿ ಒಂದು ಸ್ವಲ್ಪ ಕಟಿಂಗ್ ಹಾಕ್ಬೇಕು ಇದು
ಹ್ಮ್ ಹ್ಮ್
ಚಕ್ಕೆ. ಅದು ಹಿಂಗೆ ಬಿಚ್ಚಿ ನೋಡ್ಬೋದು ನೀವು. ನೀವು ಈ ಥರ ಚಕ್ಕೆ ನೋಡಿ, ದಾಲ್ಚಿನ್ನಿ ಚಕ್ಕೆ.
ದಾಲ್ಚಿನ್ನಿ, ದಾಲ್ಚಿನ್ನಿ
ಹಾಂ, ನಿಮ್ಗೆಲ್ಲ ಕೂಡ ಅದು ಸ್ಮೆಲ್ ನೋಡಿ. ಹಾಂ, ಸೇಬ್ ಗಿಡ.
ಇದು ಎಲೆ ತಿಂತಾ ಇದ್ವಿ ನಾವು ಚಿಕ್ಕವ್ರು ಇರ್ಬೇಕಾರೆ.
ಹೌದಾ? ಹಾಂ ಹಾಂ ಹಾಂ.
ಅದ್ರ ಎಲೆ, ಒಂದ್ ಎಲೆ ಸಣ್ಣ ತಿನ್ಬೋದಾ?
ನೀವು ಏನಾದರೂ ಮಾಡ್ಕೊಳ್ಳಿ ಅಂತ.
ದಾಲ್ಚಿನ್ನಿ ಎಲೆ ಬಹಳ ರುಚಿಯಾಗಿರುತ್ತೆ ಇದು.
ಹಾಂ ಹಾಂ. ಅವೆಲ್ಲ ಬೋರೆ ಹಣ್ಣು ಅಂತಾರಲ್ಲ, ಬೋರೆ ಹಣ್ಣು ಗಿಡ, ಅದೇನು ಬರೋ ಆಪಲ್ಲು ಅಂತ ಹೇಳ್ತಾರೆ.
ಹೌದು.
ಮತ್ತೆ ಆ ಗಿಡಗಳು, ಮತ್ತೆ ಅಲ್ಲಿ ನೀವು ಚಕೋತ ಗಿಡಗಳು ನೋಡ್ಬೋದು, ನಿಂಬೆ ಗಿಡಗಳಿರ್ಬೋದು.
ಹ್ಮ್ ಹ್ಮ್
ಇವೆಲ್ಲ ಸುಮಾರು ಎಂಟು ವರ್ಷದ್ದು ಜಾಗ ಇದು.
ಹ್ಮ್ ಹಾ
ಎಂಟು ವರ್ಷದಿಂದ ಬೆಳೀತಾ ಇದೀವಿ ನೋಡುವ. ಇದು ಇದು ಮೂಸಂಬಿ ಗಿಡ ಇದು. ಇದೆಲ್ಲ ಹಣ್ಣು ತಿಂದಿದ್ದೀವಿ ತುಂಬಾನೇ. ಬನ್ನಿ ಪಕ್ಕದಲ್ಲಿ ಬನ್ನಿ, ಹಂಗೆ ಕಿತ್ಲೆ ನೋಡೋಣ ಬನ್ನಿ.
ಕಿತ್ತಳೆ ಹಣ್ಣು.
ಆ ಕಿತ್ಲೆ ಗಿಡ ನೋಡಿ.
ಹ್ಮ್
ಇದು ಇದು ಸೇಬು, ಆ ಕಡೆದು ಅದು ಸೇಬು, ಅಲ್ಲೇನು ಇದು ಸೇಬು ಗಿಡ.
ಇದು ಸೇಬೋನಾ ಇದು?
ಇದರ ಹಣ್ಣು ತಿಂದಿದ್ದೀವಿ ನಾವು.
ಹಾ
ಈಗ ಸ್ವಲ್ಪ ಕಟಿಂಗ್ ಹಾಕ್ಬೇಕು ಸ್ವಲ್ಪ.
ಹಾ
ಹಾ ನೋಡಿ ಬಾಳೆ, ಇದು ಎಂಟು ವರ್ಷದ ಬಾಳೆ, ಅವಾಗಿಂದನೂ ಕೊಡ್ತಾನೆ ಇದೆ, ಖರ್ಚಿಲ್ಲ ನೋಡಿ. ನೆಲ ನೋಡಿ, ಏನು ಮಾಡಿಲ್ಲ ಇದ್ರಲ್ಲಿ, ಏನು ಮಾಡಿಲ್ಲ, ನ್ಯಾಚುರಲ್ ಬಿಟ್ಟಿದೀವಿ. ಎಂಟು ವರ್ಷದಿಂದ ಬರ್ತದೆ, ಬಂದದ್ ಲಾಭ ಅಲ್ವಾ? ಇದ್ರ ಏನು ಸುರಿಯುವಂಗಿಲ್ಲ, ತಗೊಬಂದು
ಹೌದು ಹೌದು. ಇಲ್ಲಿಗೇನು ಹಾಕ್ತಾ ಇಲ್ಲ, ಎಕ್ಸ್ಟ್ರಾ ಏನು ತಂದು ಹಾಕ್ತಾ ಇಲ್ಲ.
ಏನು ಏನು ಆಗ್ತಾ ಇಲ್ಲ. ಅದ್ರ ತರಗು ಅದರದ್ದೇ ನಾವು ಮಾಡ್ತಾ ಇದೀವಿ. ಇಲ್ಲೇ ಕಾಣ್ತದೆ ನಿಮ್ ಕಣ್ಣು ನೋಡಿ, ಏನ್ ಸಿಗ್ತದೋ ಅಲ್ಲೇನೆ ನೋಡಿ. ನೋಡಿ ಇದು ಕಿತ್ಲೆ ನೋಡಿ, ಹಾ ಕಿತ್ಲೆ ಇನ್ನೊಂದು ಸ್ವಲ್ಪ ದಿನ ಬೇಕಷ್ಟೇನೆ, ಇನ್ನೇನು ಬರ್ತಾ ಇದೆ ಆಲ್ರೆಡಿ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇನೆ ಬಂದಲ್ಲಿ ಹಣ್ಣು ತೋರಿಸ್ತೇನೆ ನಿಮಗೆ ಕೊಳೆಗಳು.
ಕಿತ್ತಳೆ ಹಣ್ಣು. ಹ್ಮ್ ಹ್ಮ್ ಇಲ್ಲಿ ತೋರ್ಸ್ಮ.
ನೋಡಿ ಕಿತ್ಲೆ ನೋಡಿ ಆಗ್ಬಿಟ್ಟಿದೆ ನೋಡಿ, ನ್ಯಾಚುರಲ್ ಆಗಷ್ಟೇ, ಏನೂ ಇಲ್ಲ ಇದಕ್ಕೆ ಕೆಲಸ. ಒಂದು ನಾಲ್ಕೈದು ಗಿಡ ಹಾಕೊಂಡ್ಬಿಟ್ರೆ ರೈತ,
ಹಾ, ಒಟ್ಟು ಎಷ್ಟು ಕೆ ಜಿ ಬರುತ್ತೆ ಅಣ್ಣ ಒಂದು ಮರದಲ್ಲಿ?
ಈಗ ಬಿಟ್ಟಿರೋದು ಹೋದ ವರ್ಷದೆಲ್ಲ ಒಂದು ಸ್ವಲ್ಪ ಬಿಟ್ಟಿತ್ತು, ಈ ವರ್ಷ ಒಂದು ಆರು ಹತ್ತು ಕೆಜಿ ಬರ್ತದೆ ಅನ್ಕೊಳ್ಳಿ, ಹತ್ತು ಹದಿನೈದು ಕೆಜಿ ಬರ್ತದೆ ಈ ವರ್ಷ ಬರ್ತಾ ಇರೋದು.
ಹಾ, ಒಂದು ಮರದಲ್ಲಿ.
ಒಂದು ಮರ ಇವಾಗ ಬರ್ತದೆ, ಆಮೇಲೆ ಐವತ್ತು ಕೆಜಿ ನೂರು ಕೆಜಿ ಬರ್ಬೋದು.
ಹಾ ಕಂ ಸಂಪೂರ್ಣವಾಗಿ ಬೆಳೆದ ಮೇಲೆ. ಹ್ಮ್ ಹ್ಮ್ ಹ್ಮ್
ಹೌದು, ಇದು ಚಿಕ್ಕ ಗಿಡ ಅಷ್ಟೇನೆ ನೋಡಿ, ಮಾಮೂಲು. ಇನ್ನೊಂದು ಸ್ವಲ್ಪ ಮಾಗಿದ್ರೆ ನಿಮಗೆ ಒಳ್ಳೆ ರುಚಿ ಬಂದ್ಬಿಡುತ್ತೆ.
ಹ್ಮ್
ಹಾಂ ನೋಡಿ, ಇಲ್ಲ ಕಿತ್ಲೆ ಎಲ್ಲೂ ನೋಡ್ಬೇಕಾಗಿಲ್ಲ, ಕೊಡಗು ಅದೆಲ್ಲ ಹೋಗಿ ನೋಡುವಂಗಿಲ್ಲ.
ಹ್ಮ್
ಹೋದ್ ಸತಿ ಹಣ್ಣಾಗಿದ್ದು ಕೊಡಗು ಕಿತ್ಲೆಗಿನ್ನ ತುಂಬಾ ರುಚಿಕರವಾಗಿತ್ತು.
ಹ್ಮ್
ಹಾಂ ತಗೊಳ್ಳಿ,
ಏನ್ ಇವತ್ತು ಕಂಪ್ಲೀಟ್ ನ್ಯಾಚುರಲ್ ಹಣ್ಣನ್ನ ತಿಂತಾ ಇದೀನಿ, ಕಿತ್ತಳೆ ಹಣ್ಣು.
ಹಾಕಿ ಬಾಯಲ್ಲಿ ಹಾಕಿ. <laughs> ಸ್ವಲ್ಪ ಹುಳಿಯದೆ, ಯಾಕೆಂದ್ರೆ ಇನ್ನೂ ಹಣ್ಣಾಗಿಲ್ಲ.
ಹೌದು ಹೌದು ಹೌದು.
ಹಣ್ಣಾಗದಿರೋದು ಯಾವುದು ಹುಳಿ ಇರ್ತದೆ. ಮಾವಿನಕಾಯಿ ಅಷ್ಟೇನೆ,
ಬಹುಶಃ ಇನ್ನೊಂದು ಒಂದು ತಿಂಗಳು ಬೇಕನ್ಸುತ್ತಲ್ಲ.
ಒಂದು ತಿಂಗಳಲ್ಲಿ ನಿಮಗೆ ಒಳ್ಳೆ ಸ್ವೀಟ್ ಇರ್ತದೆ ಇದು. ಹ್ಮ್ ಎಲ್ಲ ಫಸಲು ತುಂಬಾ ಫಸಲು ಬಂದಿದೆ ನೋಡಿ, ಬಗ್ಬಿಟ್ಟಿದೆ ಗಿಡನ ಹೆಂಗೇನೆ.
ಹ್ಮ್ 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 ಹೌದು ಹೌದು. ಸುಮಾರು ಕಾಯಿಗಳಿದಾವೆ ನೋಡಿ. ನೋಡ್ತೀವಿ ಸಾಕಷ್ಟು ಭಾಗದಲ್ಲಿ. ಪ್ರತಿ ವರ್ಷ ಅಲ್ಲಿ ಅವರು ಉಳುಮೆ ಮಾಡ್ತಾರೆ, ಪ್ರತಿ ವರ್ಷ ಅಲ್ಲಿ ಅದನ್ನ ಇದ್ ಮಾಡ್ತಾರೆ. ಬಟ್ ಖರ್ಚಿಲ್ಲದೆ ಮಾಡುವಂಥದ್ದು ಇದು. ಇದಕ್ಕೆ ವರ್ಷ ವರ್ಷ ನೀವೇನು ತಯಾರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೆ ಗೊಬ್ಬರವನ್ನು ಹಾಕ್ಬೇಕು, ಮತ್ತೆ ಇದನ್ನ ತರಬೇಕು, ಅದು ತರಬೇಕು, ಉಳುಮೆ ಮಾಡಬೇಕು, ಯಾವ ಪ್ರಕ್ರಿಯೆನೂ ಇಲ್ಲ.
ಉಳುಮೆ ಮಾಡಬೇಕು.
ನ್ಯಾಚುರಲ್ ಆಗಿ ಒಂದು ಮರ ಕೊನೆಗೊಟ್ಟ ಮೇಲೆ, ಸಂಪೂರ್ಣ ಕೊನೆ ಆದ್ಮೇಲೆ ಅದ್ರ ಪಕ್ಕದಲ್ಲೇ ಮತ್ತಷ್ಟು ಗಿಡಗಳು ಬೆಳ್ಕೋತವೆ. ಆ ಗಿಡಗಳಿಗೆ ಅದೇ ಗೊಬ್ಬರ, ಆ ಯಾವ ಕೊನೆ ಕೊಟ್ಟಿ ಇದ್ಮಾಗಿರುತ್ತೋ ಆ ಮರವೇ ಗೊಬ್ಬರವಾಗಿ ಅಲ್ಲಿ ಅದನ್ನ ಬೆಳೆಸುತ್ತೆ. ಬಹಳ ಅದ್ಭುತವಾಗಿದೆ. ನಾವು ಸಾಕಷ್ಟು ಭಾಗದಲ್ಲಿ ಕೃತಕವಾಗಿ ಬೆಳೆಸುವನ್ನ ನೋಡ್ತೀವಿ, ಆದ್ರೆ ಇಲ್ಲಿ ಯಾವುದು ಆರ್ಟಿಫಿಷಿಯಲ್ ಆಗಿ ಕಾಣಿಸ್ತಾ ಇಲ್ಲ, ಎಲ್ಲದೂ ನ್ಯಾಚುರಲ್ ಆಗೇ ಇದೆ ಇಲ್ಲಿ. ಅದು ಸೀಬೆಕಾಯಿ ನೋಡಿ, ನಮ್ ಕಡೆ ಪೇರ್ಲೆ ಹಣ್ಣು ಅಂತ ಹೇಳ್ತಾರೆ ಮಲೆನಾಡು ಭಾಗದಲ್ಲಿ.
ಹೌದು,
ಇಲ್ಲಿ ಸೀಬೆಕಾಯಿ ಅಂತಾರೆ, ಕೆಲವರು ಚೇಪೆಕಾಯಿ ಅಂತಾರೆ. ಕಂಪ್ಲೀಟ್ ಹಣ್ಣಾಗಿದೆ ಅಲ್ಲ ಅಣ್ಣ ಇದು?
ತಿನ್ಬೋದು ತಿನ್ಬೋದು ತಿನ್ಬೋದು, ತಿನ್ನುವಷ್ಟಿದೆ, ಏನು ತೊಂದರೆ ಇಲ್ಲ.
ತಿನ್ಬೋದು, ತಿನ್ನುವಷ್ಟು ಹಣ್ಣಾಗಿದೆ. ಹೇಳ್ತಾ ಇದ್ದೀನಿ ಚೇಪೆಕಾಯಿ.
ಹಾಂ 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 ಅಮೃತವಾದಿದ್ದು, ಯಾಕೆಂದರೆ ಯಾವುದೇ ಒಂದು ಅದರಲ್ಲಿ ಕೆಟ್ಟದ್ದಿಲ್ಲ, ಅಮೃತ ನನ್ನ ಲೆಕ್ಕಾಚಾರದಲ್ಲಿ
ಹೌದು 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 ಹೌದು. ರುಚಿನೂ ಬಹಳ ಚೆನ್ನಾಗಿದೆ.
ತುಂಬ ಚೆನ್ನಾಗಿರ್ತದೆ, ಅದರಲ್ಲೇನು ಎರಡು ಮಾತಿಲ್ಲ, ಚೆನ್ನಾಗಿರುತ್ತೆ. ಹಾಂ, ಬೆಣ್ಣೆ ಇವೆಲ್ಲ ಇವೆಲ್ಲ ಆಗೋದು.
ಯಾವ್ದಣ್ಣ ಮರ?
ಇದು ಬಟರ್ ಪುಟ್ಟೇನೆ, ಅದು ಬಟರ್ ಬಟರ್ ಪುಟ್ಟೆ, ಅದು ಅದೇನೆ ಬಟರ್ ಪುಟ್ಟೆ.
ಬಟರ್ ಫ್ರೂಟ್ ಮರಗಳು ಕಾಣಿಸ್ತಾ ಇರ್ಬೋದು ನಿಮ್ಗೆ. ಅಲ್ಲಿ ಮೂರ್ನಾಲ್ಕು ಮರಗಳು ಕಾಣಿಸ್ತಾ ಇರ್ಬೋದು. ಹೊರಗಡೆ ಒಂದು butter butter fruit milk shake ಅಥವಾ ಜ್ಯೂಸ್ ಕುಡಿಬೇಕಂದ್ರೆ ಬಹುಶಃ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಅನ್ಸ ಕಾಣುತ್ತೆ.
ಹೌದು ಹೌದು,
ಮರಗಳು ಮರಗಳಿದಾವೆ, ಹಣ್ಣು ಬಿಡುವಂತ ಮರಗಳು, ಬಟರ್ ಫ್ರೂಟ್ ಎಲ್ಲ ರೀತಿಯ ಬಗೆ ಬಗೆ ಸುಮಾರು ನಾನು ಈಗ ಒಂದು ಹನ್ನೆರಡು ಜಾತಿಯ ಹಣ್ಣುಗಳನ್ನ ನೋಡಿದೆ ನಾನು.
ಎಲ್ಲ ಜಾತಿನೂ ಇದೆ, ಅರವತ್ತು ಜಾತಿ ಹಣ್ಣಿದೆ.
ಒಟ್ಟು ಅರವತ್ತು ಜಾತಿ ಹಣ್ಣು ಇದೆಯಂತೆ ಇಲ್ಲಿ. ನಾನು ಒಂದು ಹನ್ನೆರಡು ಹದಿಮೂರು ಜಾತಿಯ ಹಣ್ಣುಗಳನ್ನ ನೋಡಿದೀನಿ, ಬೇರೆ ಬೇರೆ ಪ್ರಕಾರದ ಹಣ್ಣುಗಳು.
ನಾವು ಕೇಳಿದ್ವಿ, ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಕೋಟಿ ಕೋಟಿ ಇದ್ರದ್ದು ಮನೆ ಕಟ್ಟಿದ್ರು ಕೂಡ ಅವ್ರ ಮನೆ ಮೇಲೆ ಒಂದು ಗುಡಿಸಲಲ್ಲಿ ಮಲಗ್ತಾರಂತೆ, ವಾಸ ಮಾಡ್ತಾರಂತೆ ಪ್ರತಿದಿನ. ಯಾಕಂದ್ರೆ ನೆಮ್ಮದಿ ಕೊಡುವಂತ ಜಾಗ, ಶಾಂತಿ ನೆಮ್ಮದಿ ಇರುವಂತ ಜಾಗ ಅದು. ಆ ಒಂದು ಸ್ಥಳಕ್ಕೆ ಹೋಗ್ತಾ ಇದೀವಿ ನಾವಿವಾಗ. ದೊಡ್ಡಣ್ಣ ಫಾರ್ಮ್ನ ಒಂದು ಗುಡಿಸಲು ಇದು. ಅವರು ಅವ್ರ ಹವ್ಯಾಸಕ್ಕಾಗಿ ಕಟ್ಕೊಂಡಿದ್ದಾರೆ, ಬೇರೆ ಯಾವುದೇ ಉದ್ದೇಶ ಇಲ್ಲ. ಬಹುಶಃ ಆ ಅವ್ರಿಗಿಲ್ಲಿ ತುಂಬಾ ನೆಮ್ಮದಿ ಇದೆ ಇದೆ ಅಂತ ಕಾಣುತ್ತೆ. ನೀವು ನೀವು ಕೂಡ ನೋಡ್ಬೋದು ಒಳಗಡೆ ಬಂದು ಎಷ್ಟು ಬದಲಾವಣೆ ಅಣ್ಣ. ಅಲ್ಲಿ ಹೊರಗಡೆ ಬಿಸಿಲಲ್ಲಿ ಇದ್ವಿ ನಾವು, ಇಲ್ಲಿ ಒಳಗಡೆ ಬಂದ ತಕ್ಷಣ ಎ ಸಿ ರೂಮ್ ಒಳಗಡೆ ಬಂದಂಗಾಯ್ತು
ಹೌದೌದು, ಇದೆಲ್ಲ ಎ ಸಿ ತರನೇ ಇದು, ನ್ಯಾಚುರಲ್ ಇದು.
ಅಲ್ವಾ?
ಹೌದು
ಒಳಗಡೆ ಬಂದ್ ನೋಡಿ ಗಾಳಿ ಹೆಂಗ್ ಬದಲಾವಣೆ ಆಯ್ತಲ್ಲ ಇಲ್ಲಿ, ಎ ಸಿ ಒಳಗಡೆ ಬಂದಂಗಾಯ್ತು.
ಹೌದು.
ಇಲ್ಲೇ ಇಲ್ಲೇ ಒಂದು ಅಪ್ಲಿಕೇಶನ್ ದೊಡ್ಡಣ್ಣಂಗೆ ವರ್ಷದಲ್ಲಿ ಯಾವತ್ತೋ ಒಂದ್ ಎರಡ್ ಮೂರ್ ದಿನ ಇಲ್ಲಿ ಬರೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ನೀವು. ಕ್ಯಾಮ್ರಾ ಮುಂದೆ ಹೇಳ್ತಾ ಇದ್ದೀನಿ.
ಏನ್ ತೊಂದ್ರೆ ಇಲ್ಲ. ಇವಾಗ ನಮ್ಗೆ ಇವಾಗ ಹುಟ್ಟದ ಮೇಲೆ ಮನ್ಸ ಏನಾದ್ರೂ ಒಂದು ಒಳ್ಳೇದ್ ಮಾಡೋಗ್ಬೇಕು ಅನ್ನೋದು ಕೇಳ್ತೀವಿ ಕಿವಿಗೆ, ಆದ್ರೆ ಅದು ಕಾರ್ಯರೂಪ ತರೋದಿಲ್ಲ.
ಹ್ಮ್ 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 ಹ್ಮ್
ನಾನ್ ಹೇಳ್ತೀನಿ ಕಾರ್ಯರೂಪಕ್ಕೆ ತರ್ತೀನಿ, ನಿಮ್ಗೆಲ್ಲ ಒಳ್ಳೇದ ನೆಮ್ಮದಿ ಸಿಗ್ತದೆ ಅಂದ್ರೆ ಒಂದಿನ ಎರಡು ದಿನ ಅಲ್ಲ, ಎರಡು ದಿನ ಹೊರತಲ್ಲಿ ಹದಿನೈದು ದಿನ ಇದ್ದೋಗಿ ಸಂತೋಷನೇ.
ಹ್ಮ್ ಹ್ಮ್ ಬಹಳ ಖುಷಿ ಆಯ್ತು ಈ ಇಂಥ ಜಾಗಕ್ಕೆ ನಾವು ಎಲ್ಲೂ ಭೇಟಿ ಕೊಟ್ಟಿರ್ಲಿಲ್ಲ.
ಹೌದು
ಅಂದ್ರೆ ಕೆಲವೊಂದ್ ಜಾಗ ಹೆಂಗೆ ಅಂದ್ರೆ ಅಣ್ಣ, ಯಾವ್ದಾದ್ರು ಒಂದಕ್ಕೆ ವಿಶೇಷತೆ ಇರ್ತದಲ್ಲಿ, ಎಲ್ಲಾ ಪ್ರಕಾರದ ಇದು ಸಿಗೋದಿಲ್ಲ, ನೆಮ್ಮದಿ ಸಿಗೋದಿಲ್ಲ.
ಹೌದೌದು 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 ಹೌದು
ಇಲ್ಲಿ ನಾವು ಗುಡಿಸ್ಲು ನೋಡಿದ್ವಿ, ನೀವೇ ಕೃತಕವಾಗಿ ಮಾಡಿದಂತ ನೈಸರ್ಗಿಕವಾಗಿ ಇಟ್ಕೊಂಡಿರುವಂತ ಕೆರೆ ನೋಡಿದ್ವಿ, ಅದ್ರೊಳಗಡೆ ಮೀನುಗಳು, ಸಾಕಿರೋ ಪಕ್ಷಿಗಳು, ಮರಗಿಡಗಳು, ಒಂಥರ ಪ್ರಕೃತಿ ಎಲ್ಲ ಸೇರಿ ನಿಮ್ ಮನೆಯ ಒಂದು ವಾತಾವರಣದಲ್ಲಿ ಇದೆ ಅಂತ ಕಾಣಿಸುತ್ತೆ.
ಹೌದೌದು ಹೌದೌದು ಹೌದು ಹ ಹ ಹ
ಬಹಳ ಖುಷಿ ಆಗುತ್ತೆ.
ಅರ್ಧ ಎಕರೆ ಕಾಡು ಬಿಟ್ಟಿದ್ದೀನಿ.
ಹ್ಮ್
ಜೀವಿಗಳಿಗೆ, ಕೆಲವಾರು ಪ್ರಾಣಿಗಳಿಗೆ ಪೊದೆ ಬೇಕು.
ಹ್ಮ್ ಹ್ಮ್
ನಾವು ವ್ಯವಸಾಯನ ಮಾಡ್ಕೊಂಡು ಕೂತ್ಕೊಂಡ್ರೆ ಪೊದೆ ಸಿಕ್ಕಲ್ಲ ಅಂದ್ಬಿಟ್ಟು ಅರ್ಧ ಎಕರೆ ಕಾಡು ಬಿಟ್ಟಿದ್ದೀನಿ.
ಅದಕ್ಕೆ ಬಿಟ್ಬಿಟ್ಟಿದ್ದೀರಾ.
ಅದಕ್ಕೆ ಅದಕ್ಕೋಸ್ಕರನೇ ಬಿಟ್ಟಿದ್ದೀನಿ.
ಹ್ಮ್
ಅರ್ಧ ಎಕರೆ ಮೀನುಗಳಿಗೆ ಬಿಟ್ಟು ಜಲಚರಗಳು ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಅರ್ಧ ಎಕರೆ ಪ್ರಾಣಿಗೂ ಬಿಟ್ಟಿದ್ದೀನಿ. ಅದ್ರಲ್ಲಿ ನಮ್ಮಲ್ಲಿ ಹಣ್ಣು ಹಂಪಲುಗಳು ಬರೋವೆಲ್ಲನೂ ಕೂಡ ಹಕ್ಕಿ ಪಕ್ಷಿಗಳು ತಿಂತವೆ.
ಹ್ಮ್
ಆದ್ರೆ ವಾಸ ಮಾಡೋಕ್ಕೋಸ್ಕರ ಬಿಟ್ಟಿದ್ದೀನಿ.
ಹ್ಮ್
ಇಡೀ ಭೂಮಿಯಲ್ಲಿ ಎಲ್ಲ ನಾವೇ ಕಬಳಿಸ್ಕೊಂಡ್ಬಿಟ್ರೆ ಪ್ರಕೃತಿ ಹೇಳ್ತದೆ, ನೀನೊಬ್ಬ ಇಷ್ಟೊಂದು ಬುದ್ಧಿವಂತ ಆಗ್ಬಿಟ್ಟು ಎಲ್ಲ ಸರ್ವನಾಶ ಮಾಡ್ತಾ ಇದೀಯಾ, ನಿನ್ಗೊಂದಿನ ಪೆಟ್ಟು ಬರ್ತದೆ ಅಂತ ಹೇಳ್ತದೆ ಪ್ರಕೃತಿ.
ಹ್ಮ್ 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 ಹ್ಮ್
ಅದಕ್ಕೆ ನನ್ ಧರ್ಮ ಬೇರೆಯವ್ರು ಮಾಡ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ, ಅದು ನನಗೆ ತಿಳ್ಕೊಂಡ್ಮೇಲೆ ಅಷ್ಟು ಕೆಲಸ ನನ್ನ ಧರ್ಮ ನಾನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಂಗೆ ಅಣ್ಣ, ಈಗ ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದ್ರೆ ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಾ, ಹೇಗೆ?
ನಾವು ನನಗೆ ಇಬ್ರು ಮಕ್ಕಳುಗಳು, ಒಂದ್ ಗಂಡು ಒಂದ್ ಹೆಣ್ಣು.
ಹ್ಮ್ ಹ್ಮ್
ಆ, ಬೆಂಗಳೂರಿಗೆ ಒಂದು ಮಗಳನ್ನ ಕೊಟ್ಟಿದ್ದೀವಿ.
ಹ್ಮ್
ಆ, ಮತ್ತೆ ನನ್ನ ಮಗ ಇಲ್ಲೇ ಅವನೇ.
ಹ್ಮ್
ಅವನು ಕೂಡ ರೈತರಲ್ಲಿ ತುಂಬಾ ಒಂದು ರಾಸಾಯನಿಕ ಮುಕ್ತವಾಗಿ ಮಾಡಕ್ಕೆ ರೈತರಲ್ಲಿ ಒಂದೇನೋ ಒಂದು ಇದ್ ಮಾಡ್ಕೊಂಡು ಒಂದ್ ಸಾವಿರ ಜನ ಸೇರಿಸಿ ಅವನು ಒಂದೇನೋ ಸಿ ಒ ಏನೋ ಆಗಿ ಅವನು ಏನೋ ನಾವು ಆಗ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಇವಾಗ ನಾಯ್ಡಾಗ ಹೋಗಿದ್ದ, ಅಲ್ಲೊಂದೇನೋ ಟ್ರೈನಿಂಗ್ ಅದೇ ಅಂತ ಹೋಗಿದ್ದ.
ಹ್ಮ್ ಹ್ಮ್
ಅವನು ಪ್ರಕೃತಿ ಬಗ್ಗೆ ತುಂಬಾ ಪ್ರೀತಿ ಗೌರವ ಇರೋದು. ನನ್ನ ಮಗಳು ಇನ್ನೂ ತುಂಬಾ ಪ್ರೀತಿ, ಪ್ರಕೃತಿ ಅಂದ್ರೆ.
ಹ್ಮ್ ಹ್ಮ್.
ಇದು ಈ ದೃಷ್ಟಿಕೋನದಲ್ಲಿ ಇದೆಲ್ಲ ಮಾಡ್ತಾ ಇದೀವಿ ಇವಾಗ.
ಬಹಳ ಸಂತೋಷ ಈಗ, ಯಾಕಂದ್ರೆ ನಮ್ಗೇನೋ ಒಂದು ಹವ್ಯಾಸ ಇರುತ್ತೆ, ಬಟ್ ಇವಾಗಿನ ಪರಿಸ್ಥಿತಿ ನಮ್ಮ ಮುಂದಿನ ಪೀಳಿಗೆ ಅದನ್ನ ನಡ್ಸ್ಕೊಂಡು ಹೋಗೋದಿಲ್ಲ, ಬಿಟ್ಟು ಬಿಟ್ಟು ಬೇರೆ ಕಡೆ ಈ ಆಧುನಿಕ ಇದಕ್ಕೆ ಒಳಪಟ್ಟಿರ್ತಾರೆ. ಆದ್ರೆ ನಿಮ್ಮ ಮನೆಯಲ್ಲಿ ಹಾಗಿಲ್ಲ. ನಿಮ್ಮ ಮಗ ಮತ್ತು ಮಗಳು ಕೂಡ ನೆಕ್ಸ್ಟ್ ಜನರೇಷನ್ ಅವರು ಕೂಡ ಇದ್ರ ಬಗ್ಗೆ ಆಸಕ್ತಿಯನ್ನು ಇಟ್ಕೊಂಡಿರೋದು ಬಹಳ ಸಂತೋಷ.
ಹೌದು, ಸತ್ಯ. ಮತ್ತೆ ಇವಾಗ ನಮ್ ಚಿಕ್ಕ ಮಗುಗೂ ನನ್ನ ಮೊಮ್ಮಗು ಕೂಡ ಎರಡು ವರ್ಷದ ಮಗು ಕೂಡ ಒಂದು ಗುದ್ಲಿ ಕೊಡ್ತೀವಿ ಕೈಗೆ, ಅದು ಇದನ್ನ ಬೆಳೆಸ್ಕೊಂಡು ಹೋಗ್ಲಿ ಅನ್ನೋ ತರಕ್ಕೆ ಈಗಿಂದನೇ ಸೊಸಿಲೆ ಕೂಡ ಅದನ್ನ ನಾವು ಆ ಮಗುಗೆ ಒಂದು ಗುದ್ಲಿ ಕೊಟ್ಟು ಭೂಮಿ ತಾಯಿನ ಕಾಲಿ ಸ್ಪರ್ಶ ಮಾಡಿಸ್ತೀವಿ.
ಹ್ಮ್. ಹಾ. ಹ್ಮ್. ಹ್ಮ್.
ಬೇರೆಯವರೆಲ್ಲ ಹೇಳ್ತಾರೆ ನಾವು ಕಷ್ಟಪಟ್ಟಿದ್ನ ನಮ್ಮ ಮಕ್ಕಳು ಕಷ್ಟ ಪಡ್ಬಾರ್ದು ಅಂತ ಹೇಳ್ತಾರೆ.
ಹ್ಮ್.
ಅದ್ರಲ್ಲಿ ದೊಡ್ಡದಾಗಿ ಸಿಕ್ಕಾಕೊಂಡ್ಬಿಡ್ತಾರೆ ಅವರು, ದೊಡ್ಡದಾಗಿ ಸಿಕ್ಕಾಕೊಂಡ್ಬಿಡ್ತಾರೆ.
ಹೌದು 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 ಹೌದು.
ಯಾವಾಗ ಮಕ್ಕಳಿಗೆ ಕಷ್ಟ ಸುಖ ಅನುಭವ ಆಗಿಲ್ಲ ಅಂದ್ರೆ ಅವ್ರ ಮನೆನೂ ಉಳಿಸ್ಕೊಳ್ಳಲ್ಲ, ಭೂಮಿನೂ ಉಳಿಸ್ಕೊಳ್ಳಲ್ಲ, ಸರಿಯಾದ ಜೀವನ ಮಾಡೋ ರೀತಿನೂ ಗೊತ್ತಿರಲ್ಲ.
ಹ್ಮ್.
ಯಾರು ಎಲ್ಲ ಅನುಭವಿಸಿರ್ತಾನೆ ಅವನಿಗೆಲ್ಲ ಗೊತ್ತಿರ್ತದೆ.
ಹ್ಮ್. ಹ್ಮ್.
ಅದರ ದೆಸೆಯಿಂದ ಯಾವತ್ತೂ ಏನೂ ಆಗೋದಿಲ್ಲ. ಅವನು ಯಾವಾಗೂ ಒಂದೇ ಇದ್ರಲ್ಲಿ ಲೆವೆಲ್ ಅಲ್ಲಿ ಹೋಗ್ತಾ ಇರ್ತಾನ ಅವನು.
ಹ್ಮ್. ಹ್ಮ್. ಹ್ಮ್.
ಈ ನಾವು ಕಷ್ಟ ಬಿದ್ದ್ಬಿಡ್ತೀವಿ ಮಕ್ಕಳನ್ನ ಬಿಡಪ್ಪ ನಾವು ಮಣ್ಣು ಮಾಡಿಸ್ಬಾರ್ದು ಕೈಗೆ ಅಂದ್ರೆ ಅವು ಯಾವ್ದೋ ಕೆಲ್ಸಕ್ಕೆ ಸಿಕ್ಕಾಕ್ಬಿಡೋದು, ಆ ಕೆಲಸದಲ್ಲಿ ಬರೋದು ಆ ಡೂಪ್ಲಿಕೇಟ್ ಊಟ ತಿನ್ನೋದು, ಮತ್ತೆ ಬರೋದು ನೆಳ್ಳಲ್ಲಿ ಕೂತ್ಕೊಳ್ಳೋದು, ನೆಳ್ಳಿಂದ ಹೋಗಿ ಇನ್ನೊಂದು ನೆಳ್ಳಿಗೆ ಹೋಗೋದು, ಕಾಯಿಲೆ ತಂದು ಆ ಅಪ್ಪದಿರ್ ಚೆನ್ನಾಗೇ ಇರ್ತಾರೆ, ಮಕ್ಳಿಗಾಗ್ಲೇ ಕಾಯಿಲೆಗಳು ಬಂದ್ಬಿಟ್ಟಿರ್ತವೆ.
ಹ್ಮ್. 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 ಹ್ಮ್.
ಮಾಡ್ತಾ ಇರೋರೆ ಅಪ್ಪದಿರೇ ಮಕ್ಕಳುಗಳು ಕೂಡ ಅಪ್ಪ ಅವದಿರೇನೆ ನಮ್ಮ ಮಕ್ಕಳು ಕೆಲಸ ನೋಡಿ. ಯಾವುದೇ ಜೀವಿ ಆಗಿರ್ಬೋದು ಏನೇ ಆಗಿರ್ಬೋದು, ಶ್ರಮ ಇಲ್ದಿರ ನಿದ್ದೆ ಬರಲ್ಲ, ಶ್ರಮ ಇಲ್ದಿರ ಹೊಟ್ಟೆ ಹಸಿವಾಗೋದಿಲ್ಲ, ಶ್ರಮ ಇಲ್ದಿರ ಆರೋಗ್ಯ ಚೆನ್ನಾಗಿರ ಚೆನ್ನಾಗಿರಕ್ ಸಾಧ್ಯನೇ ಇಲ್ಲ.
ಹ್ಮ್. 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 ಹ್ಮ್.
ಶ್ರಮ ಬಿದ್ರೇನೆ ಮನ್ಸನ್ ಶರೀರ ಆರಾಮಾಗಿರ್ತದೆ.
ಹ್ಮ್.
ಇವ್ರು ಶ್ರಮ ಬೇಡ ಅಂದ ತಕ್ಷಣನೇ ಬಿದ್ರು ಇವ್ರು ಹಳ್ಳಿಕ್ಕೆ ಅಂತ ನನ್ನ ಲೆಕ್ಕಾಚಾರ.
ವೀಕ್ಷಕರದೇ, ಯಾವುದೇ ಆಚರಣೆ ಆಗಿರ್ಲಿ, ಧರ್ಮ ಆಗಿರ್ಲಿ, ಕರ್ಮ ಆಗಿರ್ಲಿ, ಅದು ಮನೆಯಿಂದ ಶುರು ಆಗ್ಬೇಕು. ಕರ್ಮ ಅಂದ್ರೆ ಕೆಲಸ, ಅವೆರಡು ಕೂಡ ಮನೆಯಿಂದನೇ ಶುರು ಆಗ್ಬೇಕು. ಅವಾಗ್ಲೇ ಒಬ್ಬ ವ್ಯಕ್ತಿ, ಆ ಮಗು ಬೆಳೆದು ಆ ಒಳ್ಳೆಯ ದಾರಿಲಿ ಹೋಗಕ್ ಸಾಧ್ಯ ಅಂತ ಅಣ್ಣ ಹೇಳ್ತಿದ್ದಾರೆ ಅಲ್ವಾ ಅಣ್ಣ?
ಹೌದು, ನಾನು ಅದನ್ನೇ ಹೇಳೋದು.
ಹೌದು.
ಎಲ್ಲರೂ ಇವಾಗ ರಾಜರ ಮನೆ ತಂದರು ಮಕ್ಕಳುಗಳಿಗೆಲ್ಲ ಹೇಳ್ಕೊಟ್ಬಿಟ್ಟಿರ್ತಾರಲ್ವಾ, ಅದೇ ತರ ನಾವು ಹೇಳ್ಕೊಡ್ಬೇಕು, ಇಂತಿಂತದೇ ಇರ್ತದೆ, ಹಿಂಗ್ ಹಿಂಗೆ ಇರ್ತಂತ.
ಹ್ಮ್. ಹೌದು.
ಆದ್ರೆ ನಮ್ಮ ಮಕ್ಕಳುಗಳು ಕೈ ಮಣ್ಣು ಮಾಡ್ಕೋಬಾರ್ದು ಅಂದ್ರೆ ಏನ್ ಧರ್ಮ? ಯಾರು ಹಂಗೆ ಅಂದ್ಬಿಟ್ಟು
ನಮ್ಮ ನಮ್ಮ ನಂತರ ಅವ್ರಿಗೆ ಮಣ್ಣು ಮಾಡ್ಕೊಳ್ಳೋದು ಗೊತ್ತೇ ಆಗೋದಿಲ್ಲ.
ಗೊತ್ತಾಗೋದಿಲ್ಲ.
ಮುಂದ್ ಮುಂದೊಂದಿನ ಮಣ್ಣಿಗೆ ಕೈ ಹಾಕೋ ಪರಿಸ್ಥಿತಿ ಬರುತ್ತೆ, ಅದು ಅನುಭವನೇ ಇರೋದಿಲ್ಲ ಅವಾಗ.
ಹೌದೌದು, ಬರೋದಿಲ್ಲ. ಹೌದು, ಅನುಭವ ಇರಲ್ಲ. ಆ ಅನುಭವ ಇಲ್ದಿದ್ಮೇಲೆ ಎಲ್ಲಿ ಪಾಪ ಅವ್ರು ಮಾಡ್ತಾರೆ?
ಹೌದು.
ಆಮೇಲೆ ಹೇಳ್ತಾರೆ
ಗುಡಿಸ್ಲು ತೋರಿಸ್ಬಿಡಿ ಕಂಪ್ಲೀಟ್ ಆಗಿ, ಎಷ್ಟು ಚೆನ್ನಾಗಿದೆ ಇದು. ಮತ್ತೆ ಗಾಳಿಗೆ ಮಳೆಗೆ ಏನು ತೊಂದರೆ ಆಗೋದಿಲ್ಲ ಅಣ್ಣ?
ಏನ್ ಗೊತ್ತಿಲ್ಲ.
ನೀರ್ ಬರುತ್ತಾ ಒಳಗಡೆ ಮಳೆ ಬಂದಾಗ?
ಇಲ್ಲ ಇಲ್ಲ, ನೀವು ಒಳ್ಳೆ ಒಳಗಡೆ ಬರೋದಿಲ್ಲ. ಇದು ಮ್ಯಾಲಿಂದ ಬಿದ್ದಿದ್ದು ಆಚೆ ಕಡೆ ಸೈಡ್ ಹೋಗ್ತದೆ.
ಹಾ ಹಾ ಹಾ
ಫುಲ್ ಮಳೆ ಬಂದಿದೆ ಇದು ಮಾಡ್ದಾಗೆಲ್ಲ.
ಹಾ.
ಏನು
ಇದು ಎಷ್ಟು ವರ್ಷ ಆಯ್ತು?
ಇದು ಒಂದೂವರೆ ಒಂದೂವರೆ ವರ್ಷ ಆಯ್ತು.
ಓ ಹೌದಾ, ಬಹಳ ಚೆನ್ನಾಗಿದೆ.
ಹಾ.